ಸಹೋದರ ಸಹೋದರಿಯರಿಗೆ ಎಲ್ರಿಗೂ ನಮಸ್ಕಾರ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸಹೋದರ ಪಿ ಎಸ್ ವೆಂಕ್ ವೆಂಕಟೇಶ್ ಬಾಬು ಅವರೇ, the inspired inaugural address given by Mister Professor C S ಸಿಂಧೇರವರೇ ಮತ್ತು ಪ್ರಾಸ್ತಾವಿಕ ಭಾಷಣವನ್ನು ಸುದೀರ್ಘವಾಗಿ ಮಾಡಿರ್ತಕ್ಕಂಥ ಸಹೋದರಿ ಕೆ ಪಾರ್ವತಮ್ಮ ಅವರೇ ಮತ್ತು ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಹೋದರಿ ರತ್ನಾಕರಂ ಮಾಧವಿಯವರೇ, ಸಹೋದರ ಜಯರಾಮಪ್ಪನವರೇ ಮತ್ತು ಈ ಸತ್ಯಕಾಮ ಲಾಡ್ಜ್ ಸುವರ್ಣ ಮಹೋತ್ಸವದ ಬಗ್ಗೆ ಮತ್ತು ಐವತ್ತು ವರ್ಷದ ಪಯಣ ಹೇಗಿತ್ತು ಅನ್ನೋದ್ರ ಬಗ್ಗೆ ತಿಳಿಸಿರ್ತಕ್ಕಂಥ ಸಹೋದರ ವೆಂಕಟರೆಡ್ಡಿ ಅವರೇ ಮತ್ತು ನನ್ನ ಬಗ್ಗೆ ಕೆಲವು ಒಳ್ಳೆ ಮಾತುಗಳನ್ನು ಆಡಿ ನಾನು ಅರ್ಹನಲ್ಲದೆ ಇದ್ರೂ ಸಹ ಈ ಸ್ವಾಗತ ಭಾಷಣವನ್ನು ಮಾಡ್ತಾ ಇದ್ದಾಗ ನಮ್ಮ ಶಿಷ್ಯ ಹಾಸ್ಟೆಲ್ನಲ್ಲಿದ್ದಾಗ ಅದರಿಂದ ಪ್ರೀತಿಯಿಂದ ಮಾತನಾಡಿರ್ಬೋದು. ಮಾನ್ಯ ಚೌಡರೆಡ್ಡಿಯವರೇ ಮತ್ತು ಎಲ್ಲ ಸಹೋದರ ಸಹೋದರಿಯರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಷಣ ಮಾಡೋದಕ್ಕೆ ನಾನು ಸೂಕ್ತ ವ್ಯಕ್ತಿ ಅಲ್ಲ. ಕಾರಣ ಏನು ಅಂದರೆ, ನಮ್ಮ ಮಾಧ್ಯಮ ಮಿತ್ರರು ಇಲ್ಲಿದ್ದಾರೆ. ನಾನು ಥಿಯಾಸಫಿ ಬಗ್ಗೆ ಹೆಚ್ಚಿನ ಅಧ್ಯಯನ ಮಾಡಿದವನು ಅಲ್ಲ, ಆದರೆ ಹೆಚ್ಚಿನ ಆಳದಲ್ಲಿ ತಿಳ್ಕೊಂಡಿರೋನು ಅಲ್ಲ. ಆದರೆ ಮಾನ್ಯ ಜಯರಾಮಪ್ಪನವರು, ಸಹೋದರ ಚೌಡರೆಡ್ಡಿಯವರು, ಸಹೋದರ ವೆಂಕಟರೆಡ್ಡಿಯವರು ಒಂದು ಪ್ರೀತಿಯಿಂದ ನನ್ನ ಕರೆದು ಇಲ್ಲೆರಡು ಮಾತನಾಡಬೇಕು ಅಂತೇಳಿದ್ರೆ ನಾನು ಥಿಯೋಸಾಫಿಕಲ್ ಬಗ್ಗೆ ಮಾತನಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಇನ್ನು ಮೂರು ದಿವಸ ನಿಮ್ಮ ಈ ಒಂದು ಶಿಬಿರ ನಡೀತದೆ. ಭಾಳ ಅತ್ಯುತ್ತಮವಾದ ಇವಾಗ what Mister Scindiaji has given a inspired inaugural address, like so many people going to address you. ಸು ಕೆಲವು ಸಾಮಾಜಿಕವಾಗಿರ್ತಕ್ಕಂಥ ಕೆಲವು ಮಾತುಗಳನ್ನು ನಾನು ಹಂಚ್ಕೊಳ್ಳಿಕ್ಕೆ ನಿಮ್ಮಲ್ಲಿ ಬಯಸ್ತೇನೆ.
ಇವತ್ತು ನಾವು ಪ್ರಪಂಚದಲ್ಲಿ ಭಾಳಷ್ಟು ಮುಂದುವರೆದಿದ್ದೇವೆ. ವಿಜ್ಞಾನದಲ್ಲಿ ಆಗ್ಬೋದು, ವಿದ್ಯೆಯಲ್ಲಾಗ್ಬೋದು, ಆಧ್ಯಾತ್ಮಿಕದಲ್ಲಿ ಆಗ್ಬೋದು. ಯಾಕಂದರೆ ವಿಜ್ಞಾನದಲ್ಲಿ ತಿಳ್ಕೊಂಡ್ರೆ ಇವತ್ತು ಆರ್ಟಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಮತ್ತು ನಾವು ಚಂದ್ರಲೋಕಕ್ಕೆ ಹೋಗಿ ಬಂದಿದ್ದಾಯಿತು, ಇನ್ನು ಸೂರ್ಯಲೋಕಕ್ಕೆ ಹೋಗಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಸಮುದ್ರದಲ್ಲಿ ರೈಲನ್ನು ಓಡಿಸ್ತಕ್ಕಂಥ ನಾವು ಆ ಪ್ರಾವೀಣ್ಯತೆಯನ್ನು ಪಡ್ಕೊಂಡಿದ್ದೇವೆ. ಮತ್ತು ಪ್ರಪಂಚದಲ್ಲಿ ಮೂರನೇ ಒಂದು ಆರ್ಥಿಕ ಬೆಳವಣಿಗೆಯಲ್ಲೂ ಬೆಳೀಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಮತ್ತು ವಿದ್ಯಾಭ್ಯಾಸದಲ್ಲಿ, ವೈದ್ಯಕೀಯ ಶಿಕ್ಷಣದಲ್ಲಿ ಅಮೆರಿಕಾದಿಂದ ಇಲ್ಲಿ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥ ಒಂದು ಪರಿಣತಿಯನ್ನು ನಾವು ಪಡೆದಿದ್ದೇವೆ. ಇಲ್ಲಿ ಏನು ನಿಮ್ಮ ಭಾವಚಿತ್ರಗಳು ಹಾಕಿದ್ದೀರಿ ಅಂತ ಮಹಾನ್ ಭಾವರು ಹುಟ್ಟಿದ ನಾಡು, ಬುದ್ಧ ಇರ್ಬೋದು, ಮಹಾವೀರರು ಇರ್ಬೋದು, ನಮಗೆ ಸತ್ಯದ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಸತ್ಯ ಹರಿಶ್ಚಂದ್ರ ಇರ್ಬೋದು, ಭಗವದ್ಗೀತೆಯನ್ನು ಕೊಟ್ಟಿರ್ತಕ್ಕಂಥ ಶ್ರೀಕೃಷ್ಣ ಇರ್ಬೋದು, ಮತ್ತು ಮಾತನ್ನು ಮುರಿಯಬಾರದು, ವಾಗ್ದಾನವನ್ನು ಮುರಿಯಬಾರದು ಅಂತ ಕೊಟ್ಟಿರ್ತಕ್ಕಂಥ ಶ್ರೀರಾಮ ನಮ್ಮ ನಾಡನ್ನು ಆಳಿರ್ತಕ್ಕಂಥವರು. ಇನ್ನು ಮಹಾ ಅರವಿಂದೋ ಇರ್ಬೋದು, ಮಹಾರಣ ಋಷಿ ಇರ್ಬೋದು, ಎಲ್ಲ ಸಾಧು ಸಂತರನ್ನು ಕೊಟ್ಟಂಥ ಈ ಪುಣ್ಯ ನಾಡಿದು ನಮ್ಮದು. ಇವತ್ತು ಡಿ ವಿ ಜಿ ಗುಂಗ ಗುಂಡಪ್ಪನವರ ಮೊಕ್ಕ ಮಂಕುತಿಮ್ಮನ ಕಗ್ಗವನ್ನು ನೋಡಿದ್ರೆ ನಮ್ಮ ಜೀವನ ಶೈಲಿ ಹೇಗಿದೆ ಅನ್ನೋದನ್ನು ನಾವು ತಿಳ್ಕೊಬೋದು. ಸತ್ಯವೇ ನನ್ನ ಧರ್ಮ ಅಂತಿರ್ತಕ್ಕಂಥ ಗಾಂಧೀಜಿಯವರು ಹುಟ್ಟಿದ ನಾಡಿದು. ಆದರೆ ಇವತ್ತೂ ನಾವು ಮನುಷ್ಯರಾಗಿ ಬದುಕಿರೋದನ್ನು ಕಲ್ತಿಲ್ಲ. ನಾವು ಭಾಳ ವಿಷಾದದಿಂದ ಹೇಳ್ತೇನೆ, ಇವತ್ತು ಹೆಂಡತಿ ಗಂಡ ಯಾವ ರೀತಿ ಜೀವನ ಮಾಡಬೇಕು ಅನ್ನೋದು ನಾವಿನ್ನೂ ಕಲ್ತಿಲ್ಲ. ಅಣ್ಣ ತಮ್ಮಂದಿರು ಯಾವ ರೀತಿ ನಡ್ಕೋಬೇಕು ಅನ್ನೋದು ಇನ್ನೂ ಗೊತ್ತಿಲ್ಲ. ಗುರು ಹಿರಿಯರಿಗೆ ಯಾವ ರೀತಿ ಗೌರವವನ್ನು ಕೊಡಬೇಕು ಅನ್ನೋದು ನಾವು ಕಲೀಲಿಲ್ಲ. ಮತ್ತು ಸಮಾಜದ ನಮ್ಮ ಸೇವೆ ಏನು, ಸಮಾಜಕ್ಕೆ ಏನು ಸೇವೆ ಅನ್ನೋದು ಕೊಟ್ಟಿಲ್ಲ. ಬಟ್ ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದರೆ, ನಾನು ವಕೀಲನಾಗಿ ಹೇಳ್ತಾ ಇದ್ದೇನೆ, ನೀವು ಯಾರಾದರೂ ಒಂದು ಕೌಟುಂಬಿಕ ನ್ಯಾಯಾಲಯದಲ್ಲಿ ಬಂದರೆ ಅಲ್ಲಿ ನಡೀತಕ್ಕಂಥ ಒಂದು ವಿದ್ಯಮಾನವನ್ನು ಗಮನಿಸಿದ್ರೆ ಇಂಥ ಒಂದು ಪವಿತ್ರ ನಾಡಿನಲ್ಲಿ ನಮಗೆ ಯಾಕೆ ಈ ಒಂದು ದುಸ್ಥಿತಿ ಬಂದಿದೆ ಅಂತೇಳಿ ನಮಗೆ ನೋವಾಗ್ತದೆ. ಆ ಹೆಂಡತಿ ಗಂಡ ಮಾತನಾಡ್ತಕ್ಕಂಥದ್ದು, ಆ ಹೆಂಡತಿ ಗಂಡ ಮಾತನಾಡುವಾಗ ಅವರ ಮಕ್ಕಳು ಪಿಳು ಪಿಳು ಪಿಳ ಅಂತ ಅವ್ರು ನೋಡ್ತಾ ಇದ್ದಾರೆ, ಹೃದಯ ಕರಗ್ತದೆ. ಹಾಗೆ ಅದನ್ನು ನಾವಿನ್ನೂ ಕಲೀಲಿಲ್ಲ. ಅಣ್ಣ ತಮ್ಮಂದಿರು ವಿಭಾಗಗಳ ಇದರಲ್ಲಿ ಗಲಾಟೆ ಮಾಡ್ತಕ್ಕಂಥದ್ದು, ನಮ್ಮ ಯುವ ಮಿತ್ರರು ಆ ಮಾದಕ ವಸ್ತುಗಳಲ್ಲಿ ಸೇರಿಕೊಂಡು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಜೈಲನ್ನು ಅನುಭವಿಸ್ತಕ್ಕಂಥದ್ದು, ಮತ್ತು ವಿನಾಕಾರಣ ಕೊಲೆಗಳನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ನೋಡಿದ್ರೆ ನಮ್ಮ ಈ ಪುಣ್ಯ ನಾಡಿನಲ್ಲಿ ಯಾಕೆ ನಾವು ಈ ರೀತಿ ಇದ್ದೇವೆ ಅಂತ ಹೇಳಿದ್ರೆ, ನಮ್ಮ ಏನು ಕಪ್ಪು ಕೂದಲಿರ್ತಕ್ಕಂಥ ಯುವ ಮಿತ್ರರು ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇಲ್ಲ. They are not participating all the like this. ಯಾವತ್ತು ನೋಡಿದ್ರು ನಾವು ಬಿಳಿ ತಲೆಗಳೇ ಕಾಣಿಸ್ತಾ ಇದ್ದೀವಿ, ಯಾರು ಕಪ್ಪು ತಲೆಗಳು ಇನ್ನೂ ಬರಲೇ ಇಲ್ಲ. ಇದಕ್ಕೆ ಇದಕ್ಕೆ ಇದೊಂದು ಕಾರಣ. ಇವತ್ತು ಒಂದೇ ಒಂದು ಉದಾಹರಣೆ ಹೇಳ್ತೀನಿ, ಮದ್ಯದಿಂದ ಏನು ಅನಾಹುತ ಆಗಿದೆ ಅನ್ನೋದು ಒಂದು. ಇವತ್ತು ನಾನು ಕ್ಷಮಿಸಬೇಕು, ನಾನು ಮಧ್ಯೆ ಒಂದು ಫೋನ್ನಲ್ಲಿ ಮಾತನಾಡಿದೆ. ಇವತ್ತು ಯಾವುದೋ ಒಂದು ತೀರ್ಪೆತ್ತು ನಮ್ಮ ಜೂನಿಯರು ನನಗೆ ಫೋನ್ ಮಾಡಿ ತೀರ್ಪಿನ ಬಗ್ಗೆ ಹೇಳಿದ್ರು. ಮೂರು ಜನ ಕುಡಿದಿರ್ತಾರೆ, ಮೂರು ಜನ ಕುಡಿದಿರೋದ ಕುಡಿದು ಮತ್ತಿನಲ್ಲಿ ಒಬ್ಬ ನನ್ನ ಹೆಂಡತಿ ಸರಿ ಇಲ್ಲ, ಎಲ್ಲೆಲ್ಲೋ ಹೋಗ್ತಾಳೆ ಅಂತಾಳೆ. ಇನ್ನೊಬ್ಬ ಇದ್ಕೊಂಡು ಹೌದಾ ನಿನ್ನ ಹೆಂಡತಿ ಸರಿಯಿಲ್ಲ, ಸೂಳೆ ನಿನ್ನ ಹೆಂಡತಿ ಅಂತಾನೆ. ನನ್ನ ಹೆಂಡತಿ ನೀಗೇನು ಅಂತೇಳಿ ಒಂದು ರಾಡ್ ತಗೊಂಡು ಅವನು ಹೊಡಿತಾನೆ, ಸಾಯಿಸ್ತಾನೆ. ಎಂಥ ವಿಪರ್ಯಾಸ ಇದು! ಇಂಥ ಪುಣ್ಯದ ನಾಡಲ್ಲಿ ನಾವು ಹುಟ್ಟಿ ಇಂಥ ದೃಶ್ಯಗಳನ್ನು ನೋಡಬೇಕಾದ್ರೆ ಎಂಥ ವಿಪರ್ಯಾಸ. ಆ ಯುವಕರು ಹದಿನೇಳು ವರ್ಷ, ಹದಿನೆಂಟು ವರ್ಷ, ಹತ್ತೊಂಬತ್ತು ವರ್ಷ ಇಂಥ ಆ ಜೈಲುಗಳಲ್ಲಿ, ಆ ಗಾಂಜಾ, ಅಫೀಮು ಇಂಥ ಜೈಲುಗಳಲ್ಲಿ ಸಿಕ್ಕಿ ಇವತ್ತು ಕೊಳಿತಾ ಇದ್ದಾರೆ. ಈ ಒಂದು ವಿಪರ್ಯಾಸ ಏನು ಅಂತ ಹೇಳಿದ್ರೆ, ನಾವು ಸಂಸ್ಕಾರವನ್ನು ಬೆಳೆಸ್ಕೊಳ್ಳಿಲ್ಲ, ಒಂದು ಸಾಮಾಜಿಕ ಕಳಕಳಿಯನ್ನು ನಾವು ಬೆಳೆಸ್ಕೊಳ್ಳಿಲ್ಲ. ಇವತ್ತು ಭಗವಂತ ನಮ್ಮನ್ನು ಮೊದಲು ಸೃಷ್ಟಿ ಮಾಡಲಿಲ್ಲ, ಭಗವಂತ ಸೃಷ್ಟಿ ಮಾಡಿದ್ದು ಪ್ರಕೃತಿಯನ್ನು. Mister Scindiaji is given a, a noble address today in respect of ಸ್ವಾರ್ಥ ಅಂಡ್ ನಿಸ್ವಾರ್ಥ. ಆ ಭಗವಂತ ಸೃಷ್ಟಿ ಮಾಡಿದ್ದು ಪ್ರಕೃತಿಯನ್ನ. ಆ ಪ್ರಕೃತಿ ನಮಗೆ ಕೊಟ್ಟಿರೋ ಕೊಡುಗೆ ಏನು ಅಂತ ಹೇಳಿದ್ರೆ, ನದಿ ಹರಿತದೆ, ನದಿ ನೀರನ್ನು ಕುಡಿಯಲ್ಲ, ನಾವು ಕುಡಿತೇವೆ. ಆಕಳು ಹಾಲು ಕೊಡ್ತದೆ, ಆಕಳು ಹಾಲು ಕುಡಿಯಲ್ಲ, ನಾವು ಕುಡಿತೇವೆ. ಈ ಮರ ಗಾಳಿ, ಬೆಳಕು, ಗಾಳಿ, ಸಿಡಿಲು, ಮಳೆ ಎಲ್ಲಕ್ಕೂ ತಡ್ಕೊಂಡು ಅವು ಆಕ್ಸಿಜನ್ ಪ್ಲಾಂಟ್ಸ್ ಆಗ್ತಾಯಿದೆ, ನಮಗೆ ಫಲವನ್ನು ಕೊಡ್ತಾ ಇದೆ, ನೆರಳನ್ನು ಕೊಡ್ತಾ ಇದೆ. ಅದು ನೋ ಸುಖ ಭೋಗಿಸಲ್ಲ. ಮತ್ತು ಗಾಳಿ ಇರ್ಬೋದು, ಸೂರ್ಯ ಇರ್ಬೋದು, ಚಂದ್ರ ಇರ್ಬೋದು, ಆ ಪ್ರಕೃತಿಯನ್ನು ಕೊಡ್ತದೆ. ಆ ಪ್ರಕೃತಿ ಎಲ್ಲವನ್ನು ನಮಗೆ ಕೊಟ್ಟಾಗ what is our duty to the society? ಏನು ನಾವು ಸಮಾಜಕ್ಕೆ ಕೊಡ್ತಕ್ಕಂಥದ್ದು? ಬೈ ವೇ ಆಫ್ ಸರ್ವಿಸ್, ಸೇವೆ ಮುಖಾಂತರ ಕೊಡ್ತಕ್ಕಂಥದ್ದು. ಇವತ್ತು ನೀವು ಈ ಲಾಡ್ಜ್ನಲ್ಲಿ ಏನು ಸೇವೆ ಮಾಡ್ತಾ ಇದ್ದಾರೆ, ಆ ಸೇವೆ ಮುಖಾಂತರ ಕೊಡ್ತಕ್ಕಂಥದ್ದು. ಆ ಇದನ್ನು ಇಂಥ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಹೇಳಿರ್ತಕ್ಕಂಥದ್ದೊಂದನ್ನು ಜ್ಞಾಪಕ ಮಾಡಬೇಕು. They alone live who lives for others. They who lives for themselves, they are dead rather than alive. ಯಾರು ಪರಗ ಪರರಿಗಾಗಿ ಬದುಕುತ್ತಾರೋ ಅವ್ರು ಯಾವಾಗಲೂ ಬದುಕಿರ್ತಾರೆ, ಸತ್ತಿದ್ರು ಅವ್ರು ಬದುಕಿದ್ದಂಗೆ. ಯಾರು ತನಗಾಗಿ ಬದುಕ್ತಾರೋ ಅವರು ಬದುಕಿದ್ರು ಸತ್ತಂಗೆ. ಅಂದರೆ ನಾವು ಏನು ಸಮಾಜದಿಂದ ಪಡಿತೀವಿ, ಏನು ಪ್ರಕೃತಿಯಿಂದ ಪ್ರಕೃತಿಯಿಂದ ಪಡಿತೀವಿ, ಏನು ರಾಮಕೃಷ್ಣ ಪರಮಹಂಸರಂಥವರು, ಅರಬಿಂದೋ ಅಂತವರು, ವಿವೇಕಾನಂದ ಅವರು ಅಂತವರು ನಮಗೆ ಈ ಒಂದು ಸಂದೇಶವನ್ನು ಕೊಟ್ಟೋದಾಗ ನಾವು ಯಾವ ರೀತಿ ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕು ಅಂತ ಹೇಳಿದ್ರೆ ಬೈ ಆಫ್ ಸರ್ವಿಸ್. ಏನು ಭಗವಂತನಿಗೆ ದುಡ್ಡು ಕೊಡೋಕ್ಕಾಗುತ್ತಾ? ಕೊಡೋಕ್ಕಾಗಲ್ಲ. ಯಾ ಸರ್ವಿಸ್ ಅಂದರೆ ನಾನಾ ರೀತಿಯ ಸರ್ವಿಸ್ ಮಾಡ್ಬೋದು. ಇವತ್ತು ನೀವು ಮಾಡ್ತಕ್ಕಂಥ ಸರ್ವೀಸು ಸಮಾಜಕ್ಕೆ, ಅಥವಾ ದುಡ್ಡಿರ್ತಕ್ಕಂಥವನು ಯಾವುದಾದ್ರೂ ಇಂಥ ಬಿಲ್ಡಿಂಗ್ಗಳು ಕಟ್ಟಿ ಇಂಥ ಕಾರ್ಯಕ್ರಮಗಳು ಮಾಡೋದು ಅದೊಂದು ಸರ್ವೀಸು. ವಿದ್ಯೆ ಬಂದಿರತಕ್ಕಂಥವನು ವಿದ್ಯೆ ದಾನ ಮಾಡ್ತಕ್ಕಂಥ ಒಂದು ಸರ್ವೀಸು. ವೈದ್ಯರು ಬರೀ ಕಮರ್ಷಿಯಲ್ ಆಗದೆ, ವಕೀಲರು ಬರೀ ಕಮರ್ಷಿಯಲ್ ಆಗದೆ ತಮ್ಮ ವೃತ್ತಿಯನ್ನು ನಡೆಸ್ಕೊಳ್ತಕ್ಕಂಥದ್ದು this is a service service ಅಂತ ಇದನ್ನು ನಾವು ಮಾಡಬೇಕಾಗಿದೆ. ಟೀಕೆ ಟಿಪ್ಪಣಿಗಳು ಬರ್ತವೆ, ಕೆಲಸ ಮಾಡುವಾಗ ಟೀಕೆ ಟಿಪ್ಪಣಿಗಳು ಬರ್ತವೆ. ಒಳ್ಳೆ ಕೆಲಸ ಮಾಡುವಾಗ ಈ ಲಾಡ್ಜ್ನಲ್ಲಿ ಈ ಲಾಡ್ಜನ್ನು ನೀವು ಕಟ್ಟಿ, ಈ ಸುಂದರವಾದ ಭವನವನ್ನು ಕಟ್ಟಿ, ಈ ಶ್ರೇಷ್ಠವಾದ ಉಪನ್ಯಾಸಗಳನ್ನು ಮಾಡಿ ಆಯೋಜಿಸ್ತಕ್ಕಂಥ ಯಾರು ಆಯೋಜಕರಿದ್ದಾರೆ ಅವರು ಟೀಕೆ ಟಿಪ್ಪಣಿಗಳಿಂದ ಹೊರತುಪಟ್ಟಿಲ್ಲ.
ಆದರೆ ಟೀಕೆ ಟಿಪ್ಪಣಿಗಳಿಂದ ಅವ್ರು ಇರ್ತಾರೆ ಅಂತೇಳಿ ನಾವೇನಾದರೂ ಪಲಾಯನ ಮಾಡಿದ್ರೆ ಅದು ನಾವು ಸಮಾಜಕ್ಕೆ ದ್ರೋಹ ಬರ್ದಂಗೆ ಆಗ್ತದೆ. ಯಾಕೆಂತ ಹೇಳಿದ್ರೆ A P J Abdul Kalam ಅವರು ಹೇಳ್ತಾರೆ, ಏನು ಸುತ್ತಿ ಹ್ಯಾಮರ್ ಇದೆಯಲ್ಲ, ಆ ಸುತ್ತಿ ವಿಗ್ರಹವನ್ನು ಕಲ್ಲನ್ನು ಕೆತ್ತಾಗ ಆ ಕಲ್ಲು ವಿಗ್ರಹ ಆಗ್ತದೆ, ಆದರೆ ಸುತ್ತಿ ಹಾಗೆಯೇ ಸುತ್ತಿಯಾಗೆ ಉಳಿತದೆ. ಆದ್ದರಿಂದ ಟೀಕೆ ಟಿಪ್ಪಣಿಗಳಿಗೆ ನಾವು ಹೆದರಬೇಕಾಗಿಲ್ಲ. ನಾವು ಹೇಳ್ತಕ್ಕಂಥದ್ದು ಉತ್ತರ ಇಬ್ಬರಿಗೆ, ನನ್ನ ಆತ್ಮಕ್ಕೆ ಮತ್ತು ಭಗವಂತನಿಗೆ. ನಾವು ಕೆಟ್ಟ ಕೆಲಸ ಮಾಡ್ತಾ ಇದ್ದೀವ ಅಥವಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವ ಅಂತೇಳಿ ಹೇಳ್ಬೋದು ಹೇಳ್ತಕ್ಕಂಥದ್ದು. ಆ ಒಂದು ಸರ್ವೀಸನ್ನು ಮಾಡೋಣ. ಮತ್ತು ಒಂದು ವಿಷಯವನ್ನು ನಾನು ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ನಮ್ಮಲ್ಲಿ ಎಲ್ಲ ಥರದ ಜನ ಇದ್ದೇವೆ. All kind of people are here. ಇವಾಗ ಒಂದೇ ಒಂದು ಹೂವಿನ ಗಿಡ ಇರ್ತದೆ ಅಂತ ಇಟ್ಕೊಳ್ರಿ. ಆ ಹೂವಿನ ಗಿಡವನ್ನು ಅದರಲ್ಲಿ ಬಿಟ್ಟಿರ್ತಕ್ಕಂಥ ಹೂವನ್ನು ಒಬ್ಬ ಪರಿಸರ ಪ್ರೇಮಿ ಏನಾದರೂ ನೋಡಿದ್ರೆ ಅದನ್ನು ಯಾವ ರೀತಿ ಕಾಪಾಡಬೇಕು, ಯಾವ ರೀತಿ ರಕ್ಷಿಸಬೇಕು ಅಂತ ಯೋಚನೆ ಮಾಡ್ತಾನೆ. ಒಬ್ಬ ಕವಿ ಅದನ್ನು ನೋಡಿದಾಗ ಅದರ ಮೇಲೆ ಒಂದು ಕವನ ಬರೀತಾನೆ. ಒಬ್ಬ ಪ್ರೇಮಿಯ ಹೂವನ್ನು ನೋಡಿದಾಗ ಆ ಕಿತ್ಕೊಂಡು ಹೋಗಿ ನನ್ನ ಪ್ರೇಯಸಿ ತಲೆಯಲ್ಲಿಡಬೇಕು ಅಂತ ಹೇಳಿ ಹೇಳ್ತಾನೆ. ಒಬ್ಬ ಅರ್ಚಕ ಅದನ್ನು ಕಿತ್ಕೊಂಡಾಗ ದೇವರ ಪಾದದಲ್ಲಿಡಬೇಕು ಅನಿಸ್ತಾನೆ. ಒಬ್ಬ ಕಟಕ ಬಂದಾಗ ಅದನ್ನು ಕಿತ್ತು ಎಸಿಬೇಕು ಅಂತಾನೆ. ಇಷ್ಟೆಲ್ಲನೂ ನಮ್ಮಲ್ಲಿ ಜನ ಇದೆ ಇದ್ದೇವೆ. ಆದ್ದರಿಂದ ನಾವು ಯಾವುದನ್ನು ಆರಿಸ್ಕೋಬೇಕು, ಯಾವುದನ್ನು ಬಿಡಬೇಕು ಅನ್ನೋದನ್ನು ನಮಗೆ ಬಿಟ್ಟಿರ್ತಕ್ಕಂಥ ವಿಷಯ. ಈ ಅಹಂಕಾರಿ ಜನಗಳಿದ್ದಾರೆ. ಕಲ್ಲಿಂದ ಕೆತ್ತನೆಯನ್ನು ಮಾಡಿ ಆ ಕಲ್ಲನ್ನು ವಿಗ್ರಹನ ಮಾಡಬಹುದು. ಆದರೆ ಅಹಂಕಾರಿ ವ್ಯಕ್ತಿಗಳಿಗೆ, ದುರಹಂಕಾರಿ ವ್ಯಕ್ತಿಗಳಿಗೆ ಅವು ಯಾವ ರೀತಿಯೂ ನಾವು ಮಾಡಲಿಕ್ಕಾಗಲ್ಲ. ಇವಾಗ ಒಂದೇ ಒಂದು ಉದಾಹರಣೆಯನ್ನು ಕೊಡ್ತೇನೆ. ಆ ವಿಷ, ಒಂದು ತೊಟ್ಟು ವಿಷ ಒಂದು ಕಂಡಗ ಹಾಲನ್ನು ವಿಷ ಮಾಡ್ತದೆ. ಆದರೆ ನೀವು ಹತ್ತು ಕಂಡಗ ಹಾಲನ್ನು ಆ ವಿಷದ ಒಂದು ತೊಟ್ಟು ವಿಷ ಇರ್ತದಲ್ಲ, ಅದನ್ನು ಹಾಲು ಹಾಲು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥ ವಿಕೃತ ಮನಸ್ಸುಗಳನ್ನು ನಾವು ದೂರಕ್ಕಿಟ್ಟು ನಮ್ಮಲ್ಲಿ ಏನು ಒಂದು ಗುಪ್ತ ಚೇತನ ಇದೆ, ಅದೇ ಥಿಯೋಸಾಫಿಕಲ್ ಸೊಸೈಟಿಯಲ್ಲಿ ಹೇಳಿರ್ತಕ್ಕಂಥ ಇದು, ಅದನ್ನು ನೀವು ತಿಳ್ಕೋಬೇಕಾಗ್ತದೆ. ಮತ್ತು ಇನ್ನೊಂದು ವಿಷಯವನ್ನು ನಾನು ಪ್ರಸ್ತಾಪ ಮಾಡ್ತೇನೆ. ಈ ಮಹಾನ್ ದಾರ್ಶನಿಕರು, ತತ್ವಜ್ಞಾನಿಗಳು ಯಾವಾಗಲೂ ತಮಗಾಗಿ ಯೋಚನೆ ಮಾಡಿದಾರಲ್ಲ.
ಅವರು ಇಡೀ ಜೀವನವೆಲ್ಲವನ್ನು ತಮ್ಮಾಗಲಿ ತಮ್ಮ ಕುಟುಂಬಕ್ಕಾಗಲಿ ಯೋಚನೆ ಮಾಡಿದವರಲ್ಲ. Their entire life dedicated to the society, their entire life dedicated to the people. ಯಾರೇ ಆಗ್ಬೋದು, ಇಲ್ಲಿ ಫೋಟೋಗಳಿದೆ, ಅವರೇ ಆಗ್ಬೋದು, ಬುದ್ಧ ಆಗ್ಬೋದು, ನಮ್ಮ ಋಷಿಗಳಾಗ್ಬೋದು, ಸಂತರಾಗ್ಬೋದು, ಎಲ್ಲರೂ ತಮ್ಮ ಜೀವನವನ್ನು ಸಮಾಜಕ್ಕಾಗಿ ಮುಡಿಪಿಟ್ಟು ಇದ್ದಿರ್ತಕ್ಕಂಥವ್ರು. ಅಂಥ ಒಂದು ಸಂತರ ಇದನ್ನು ನಾವಿದ್ದಾಗ ನಾವೂ ಅವರ ಒಂದು ಅನುಯಾಯಿಗಳಾಗೋದಕ್ಕೆ ಅದು ಕಿಚ್ಚಂತ ಒಂದು ಪರ್ಸೆಂಟ್ ಆದರೂ ಅವರಿಗೆ ಒಂದು ಗೌರವವನ್ನು ಕೊಟ್ಟು ಅವರನ್ನು ಕೊಡಬೇಕು. ಇವಾಗ ನಮ್ಮ ಹಿಂದೂ ಧರ್ಮ ಇದೆ, ಎಲ್ಲ ಧರ್ಮಗಳು ಒಂದೇ. ನಮಗೆ ಬೈಬಲ್ ಇದೆ, ಮಹಾಭಾರತ ಇದೆ, ಭಗವದ್ಗೀತೆ ಇದೆ, ಕುರಾನ್ ಇದೆ, ಗ್ರಂಥ ಸಾಹೇಬ್ ಇದೆ. ಎಲ್ಲವನ್ನು ಹೇಳ್ತಕ್ಕಂಥದ್ದು ಒಂದು ಶಾಂತಿ, ಸತ್ಯ, ಎಲ್ಲವನ್ನೂ ಅಷ್ಟೇ ಹೇಳ್ತಕ್ಕಂಥದ್ದು. ಆದರೆ ಹುಟ್ಟುತ್ತಾ ನಾವು ಏನಾಗ್ತೇವೆ? ಮನುಷ್ಯರಾಗ್ತೇವೆ, ಬರ್ತಾ ಬರ್ತಾ ರಾಕ್ಷಸರ ಸ್ವಭಾವವನ್ನು ಕಲ್ತ್ಕೊಳ್ತೇವೆ. ಅದರಿಂದಾನೇ ಈಗ ಈ ಪ್ರಪಂಚದಲ್ಲಿ ಯುದ್ಧಗಳಾಗ್ತಕ್ಕಂಥದ್ದು. ಯಾರೋ ಒಬ್ಬರ ಪ್ರತಿಷ್ಠೆಗೋಸ್ಕರ ಇಡೀ ಮಾನವ ಜೀವನವನ್ನು ನಾಶ ಮಾಡ್ತಕ್ಕಂಥ ಒಂದು ಇದು ಏನು ಅಂದರೆ, ಇಂಥ ಥಿಯಾಸಫಿಯನ್ನು ತಿಳ್ಕೊಳ್ಳದೆ ಇರ್ತಕ್ಕಂಥ ಮೂರ್ಖರು ಆ ರೀತಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದರಿಂದ ಆ ಪ್ರಕೃತಿಯನ್ನು ನಾವು ಪೂಜಿಸಬೇಕು. ಮತ್ತು ವಿಶೇಷವಾಗಿ ನಮ್ಮ ಸಹೋದರಿಯರು ಬಹಳಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಸೇರಿದ್ದೀರಿ, ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ತಾವು ಬರೋದೇ ಅಲ್ಲ, ತಮ್ಮ ಮಕ್ಕಳನ್ನು ಪ್ರತಿ ಪ್ರಕೃತಿಗೆ ಪರಿಚಯಿಸಿ, ಯಾಕೆಂದರೆ ಭಾಳ ಜವಾಬ್ದಾರಿ ನಮ್ಮ ಸಹೋದರರ ಮೇಲಿದೆ. ನಮ್ಮ ಮಕ್ಕಳನ್ನು ಸರಿ ದಾರಿಗೆ ಎಳಿಬೇಕಾದ್ರೆ ಯಾವತ್ತೂ ಸಂಸ್ಕಾರವನ್ನು ಇರ್ತಕ್ಕಂಥ ಅವಿದ್ಯಾವಂತ ನಮ್ಮ ಸಮಾಜಕ್ಕೆ ಕಂಟಕನಲ್ಲ. ಸಂಸ್ಕಾರ ಪಡೆದು ವಿದ್ಯಾವಂತ, ಸಂಸ್ಕಾರವಿಲ್ಲದೆ ವಿದ್ಯಾವಂತನಾಗೋದು ನಮ್ಮ ಸಮಾಜಕ್ಕೆ ಕಂಟಕ. ಕಾರಣ ಏನಂದರೆ, ನಾನು ಒಳ್ಳೆ ಪದವಿಯಲ್ಲಿದ್ದೇನೆ, ನಮ್ಮಪ್ಪ ನಮ್ಮ ನಾನು ಒಳ್ಳೆ ಸೈಂಟಿಸ್ಟು, ನಾನು ಡಾಕ್ಟ್ರು, ಅಥವಾ ನಾನು ದೊಡ್ಡ ಹುದ್ದೆಯಲ್ಲಿದ್ದೇನೆ, I A S officer ಆಗಿದ್ದೇನೆ. ಎಲ್ಲ I A S ಆಫೀಸರ್ಗಳಾಗಿದ್ದು ಒಳ್ಳೆ ಪದವಿಯಲ್ಲಿದ್ದು ತಮ್ಮ ತಂದೆ ತಾಯಿಗಳನ್ನು ವೃದ್ಧಾಶ್ರಮಕ್ಕೆ ಕಟ್ತಕ್ಕಂಥ ನಕಾರವಾದ ನಮಗೆ ವಿದ್ಯೆ ಬೇಕಾಗಿಲ್ಲ. ಅದನ್ನು ನಾವು ಅರಿಬೇಕಾಗ್ತದೆ. ಅಂಥ ಒಂದು ಸಂದರ್ಭವನ್ನು ನಾವು ಮೆಟ್ಟಿ ನಮ್ಮ ಸಹೋದರಿಯರಿಗೆ ಒಂದು ಅವ್ರನ್ನಲ್ಲಿ ಬೇಡ್ಕೊಳ್ತೇವೆ, ಆ ಮಕ್ಕಳನ್ನು ಸಮಾಜಕ್ಕೆ ಪರಿಚಯಿಸಿ, ಮಕ್ಕಳನ್ನು ಪ ಪ್ರಕೃತಿಗೆ ಪರಿಚಯಿಸಿ. ಯಾಕೆಂತ ಹೇಳಿದ್ರೆ ಮಕ್ಕಳು ಬಂದಾಗ ಓದಬೇಕು, ತೊಂಬತ್ತೊಂಬತ್ತು ಪರ್ಸೆಂಟ್ ಬರಬೇಕು, ರ್ಯಾಂಕ್ ಬರಬೇಕು, ಒಪ್ಕೊಳ್ಳೋಣ, ಅದು ಯಾರು ಬೇಡ ಅನ್ನಲಿಲ್ಲ. ಅದೇ ರೀತಿಯಾಗಿ ನಿಮಗಿಷ್ಟೆಲ್ಲ ಸವಲತ್ತನ್ನು ಕೊಟ್ಟಾಗ, ಒಂದು ಆರೋಗ್ಯವನ್ನು ಕೊಟ್ಟಾಗ, ಬದುಕಕ್ಕೆ ಒಂದು ದಾರಿಯನ್ನು ತೋರಿಸುವಾಗ, ಅದೆಲ್ಲ ನಮ್ಮ, it is not our ancestral property, ಅದೆಲ್ಲ ಭಗವಂತ, ಅದೆಲ್ಲ ಸಮಾಜ ಕೊಟ್ಟಿರ್ತಕ್ಕಂಥ ಅಥವಾ ಪ್ರಕೃತಿ ಕೊಟ್ಟಿರ್ತಕ್ಕಂಥ ನಮಗೆ ಬಳುವಳಿ. ಅದನ್ನು ಅದನ್ನು ನಾವು ತಿಳ್ಕೊಂಡು ಆ ಸಮಾಜದಕ್ಕೆ ಪರಿಚಯಿಸಿ, ಮಕ್ಕಳನ್ನು ಪ್ರಕೃತಿಗೆ ಪರಿಚಯಿಸಿ. ನಾನು ಕೆಲವು ಮನೆಗಳನ್ನು ನೋಡ್ತೇನೆ, ಕೆಲವು ಟೆಕ್ಕೆಗಳನ್ನು ನೋಡ್ತೇನೆ. ಪ್ರವಾಸ ಹೋಗುವಾಗ ಏನೂ ತಲೆ ಮೇಲೆ ಬಿದ್ದಂಗೆ ಮಕ್ಕಳನ್ನು ಪ್ರಕೃತಿಗೆ ಪರಿಚಯಿಸಿದ್ರೆ ಯಾವ ರೀತಿ ಹಕ್ಕಿಗಳು ಹಾರಾಡ್ತವೆ, ಯಾವ ರೀತಿ ಇರುವೆಗಳು ಹೋಗ್ತವೆ, ಯಾವ ರೀತಿ ಜೇನು ನೊಣ ಕೆಲಸ ಮಾಡ್ತದೆ, ಇದೆಲ್ಲ ನಾನು ಮಕ್ಕಳಿಗೆ ಪರಿಚಯಿಸಿದ್ರೆ ಅವರಿಗೆ ಸಮಾಜದ ಬಗ್ಗೆ ಕಳಕಳಿ ಬರ್ತದೆ, ಅವರು ಒಂದು ದೊಡ್ಡ ವ್ಯಕ್ತಿಗಳಾಗ್ತಾರೆ, ಅವರು ದೇಶದ ಒಂದು ಭಕ್ತರಾಗ್ತಾರೆ. ಅದನ್ನು ದಯವಿಟ್ಟು ನೀವು ಮಕ್ಕಳನ್ನು ಬೇಲಿ ಹಾಕಿ ಬೆಳೆಸಬೇಡ್ರಿ, ಸಮಾಜಕ್ಕೆ ಅವರನ್ನು ಪರಿಚಯಿಸಿ ಅಂತ ಹೇಳ್ತಾ ಇನ್ನೊಂದು ವಿಷಯವನ್ನು ನಾನು ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ಇಂಥ ಕಾರ್ಯಗಳು ಮಾಡೋದು ಬಹಳ ಕಷ್ಟ ಈಗ ಈ ಸಂದರ್ಭದಲ್ಲಿ. ನಾವು ಯಾವುದಕ್ಕೆ ಎಷ್ಟು ಬೆಲೆ ಕೊಡಬೇಕೋ ಅಷ್ಟು ಬೆಲೆ ಕೊಡ್ತಾ ಇಲ್ಲ, ಯಾವುದಕ್ಕೆ ಎಷ್ಟು ನಾವು ಆ ಇಂಟ್ರೆಸ್ಟ್ ಕೊಡಬೇಕೋ ಅದನ್ನು ಕೊಡ್ತಾ ಇಲ್ಲ. ಇವತ್ತು ಇಂಥ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನಡೀತದೆ, ಇದಕ್ಕೆ ಯಾರೂ ನಮ್ಮ ಕಪ್ಪುದ ಕೂದಲಿರ್ತಕ್ಕಂಥ ಸಹೋದರರು ಬರೋಲ್ಲ. ಇವತ್ತು I P L ನೋಡಿದ್ರಲ್ಲ, ಏನಾಯಿತು ಬೆಂಗಳೂರಿನಲ್ಲಿ ಅಂತೇಳಿ ನೋಡೋಣ. ನಮ್ಮ ಚೆನ್ನಾಗಿ ಆಡಿದ್ದಾರೆ, ಅವರಿಗೆ ಒಂದು ಸಭಾಷ್ಗಿರಿ ಹೇಳೋಣ. ಅದಕ್ಕೆ ಇಲ್ಲಿನ ಜನ ಹೋಗಿ, ಲಕ್ಷಾಂತರ ಜನ ಹೋಗಿ ಸ ನೂರಾರು ಜನನ ಸಾಯಿಸಿ, ಇದು ಯಾವ ರೀತಿ ಯಾವ ನ್ಯಾಯ, ಇದನ್ನು ಯಾರು ಯಾವ ನ್ಯಾಯ ಒಪ್ತದೆ? ಸೊ ಆದ್ದರಿಂದ ಆ ಮಕ್ಕಳನ್ನು ಒಂದು ಸಮಾಜಕ್ಕೆ ನಡೆಸುವಾಗ, ನಾವು ಪರಿಚಯಿಸುವಾಗ ಅವರು ಒಂದು ಶ್ರೇಷ್ಠ ವ್ಯಕ್ತಿಗಳಾಗ್ತಾರೆ. ಇವತ್ತು ಈ ಮಹಾತ್ಮರು ನಮ್ಮಲ್ಲಿ ಆ ಒಂದು ಚಿಂತನೆಯನ್ನು ಇಲ್ಲದೆ ಇದ್ದಿದ್ರೆ ನಾವು ಯಾವ ಮಟ್ಟಕ್ಕೆ ಇವತ್ತು ಹೋಗ್ತಾ ಇದ್ವಿ. ಇವತ್ತು ಲೂಯಿ ಪಾಶ್ಚರ್ ಅವರು ಹುಚ್ಚುನಾಯಿಗೆ ಔಷಧವನ್ನು ಕಂಡಿಡ್ತಕ್ಕಂಥವ್ರು. ಅವ್ರು ಒಂದು ದಿವಸ ಮದುವೆ ಫಿಕ್ಸ್ ಆಗ್ತದೆ ಆತನಿಗೆ, ಮದುವೆ ಮಂಟಪಕ್ಕೆ ಬರ್ತಾನೆ, ಏನೋ ಒಂದು ಹೊಳೀತದೆ ಆತನಿಗೆ. ಮದುವೆ ಮಂಟಪ ಬಿಟ್ಟು ಹೊರಟೋಗ್ತಾನೆ. ಹೊರಟೋಗಿ ಎಲ್ಲ ಸಂಬಂಧಿಕರೆಲ್ಲ ಬಂದಿದ್ದಾರೆ, ಮದುವೆಗೆ ಇವರೆಲ್ಲ ಬಂದಿದ್ದಾರೆ. ಎಲ್ಲಾದರೂ ಲೂಯಿ ಪಾಶ್ಚರು ಇಲ್ಲ, ಅವ್ರು ಯಾರೋ ಒಬ್ಬ ಸ್ನೇಹಿತ ಹುಡ್ಕೊಂಡೋಗಿ ಪ್ರಯೋಗಾಲಯದಲ್ಲಿರ್ತಾನೆ. ಕೇಳ್ತಾನೆ, ಏನಯ್ಯ ಪುಣ್ಯಾತ್ಮ, ನಿನಗೆ ಮದುವೆ ಮಾಡೋಕ್ಕೆ ಕೊಡಿದ್ರೆ ನೀನು ಇಲ್ಲಿ ಕೂತಿದ್ದಿ ಅಂದರೆ, ನನಗೆ ಯಾವುದೋ ಒಂದು ಯೋಚನೆ ಒಳೀತು, ಆ ಯೋಚನೆ ಒಳೆದಿದ್ದನ್ನು ಇವತ್ತು ಇದನ್ನು ನನಗೆ ಮಿಂಚಿನಂತೆ ಯೋಚನೆ ಒಳಿತು, ಅದರಿಂದ ಎದ್ದು ಬಂದ ಪ್ರಯೋಗ ಮಾಡ್ತಾ ಇದ್ದೇನೆ. ಆ ಮಿಂಚು ಇನ್ನೊಂದು ದಿವಸ ಬರೋಲ್ಲ, ಮದುವೆ ಆದರೆ ಇನ್ನೊಂದು ದಿವಸ ಮಾಡ್ಕೋಬೋದು ಅಂತೇಳಿ ಉದಾತ್ತವಾದ ಒಂದು ಮಾತನ್ನು ಹೇಳ್ತಾನೆ. ಆ ರೀತಿ ಇವರೆಲ್ಲ ದುಡಿದಿರ್ತಕ್ಕಂಥವರು, ಅವರಿಗೆಲ್ಲ ನಾವು ನಮನಗಳನ್ನು ಸಲ್ಲಿಸಬೇಕಾಗಿದೆ. ಅದೇ ರೀತಿ ನಾವು ಉದ್ದ ಒಂದು ಸಮಾಜದ ವ್ಯಕ್ತಿಗಳಾಗಬೇಕು ಮತ್ತು ಸಮಾಜಕ್ಕೆ ನಾವೆಲ್ಲ ಮಾಡ್ತಕ್ಕಂಥದ್ದು ಸಮಾಜ ಉದ್ಧಾರ ಆಗಬೇಕು ಅಂತೇಳಿ. ಆದರೆ ಇವತ್ತು ಆ ಡೈರೆಕ್ಷನ್ ಆಪೋ ಈ ಮೀನು ನೀರು ಹೋಗ್ತಾ ಇದ್ದರೆ ಆಪೋಸಿಟ್ ಡೈರೆಕ್ಷನ್ನಲ್ಲಿ ಇದ್ದದ್ದು ಅದಿದೆ. ಇವಾಗ ಸರ್ಕಾರದ ನೀತಿಗಳು ಹಂಗೆ ಇದೆ. ಸರ್ಕಾರದ ನೀತಿ ಇವಾಗ ನೀವು ಕೋಲಾರಲ್ಲಿ ನೋಡಿರ್ಬೋದು, ಒಂದು ಎಕ್ಸೈಸ್ ಆಫೀಸ್ ಇದೆ, ಅಬ್ಕಾರಿ ಆಫೀಸು. ಅದರದ ಅದರ ಮ ಕೆಳಗಡೆ ಗಾಂಧೀಜಿಯವ್ರ ಫೋಟೋ ಹಾಕಿ ಕುಡಿತ ಬೇಡ ಅಂತಿದೆ. ಅಲ್ಲಿ ಎಕ್ಸೈಸ್ ಆಫೀಸ್ ಮುಂದ್ಗಡೆ ಸರ್ಕಾರದವರು ಒಬ್ಬೊಬ್ಬ ಇನ್ಸ್ಪೆಕ್ಟ್ರಿಗೂ ನೀವಿಷ್ಟು ಮಾರಲೇಬೇಕು, ಇಷ್ಟು ಮದ್ಯವನ್ನು ಮಾರಲೇಬೇಕು ಅಂತೇಳಿ ಅವರಿಗೆ they have given a target to sell this. ಇದು ನಮ್ಮ ಸರ್ಕಾರ ನೀತಿ. ಆ ಸರ್ಕಾರಿ ನೀತಿ ಆಗು ಹೋಗುಗಳು ನಮಗೆ ಬೇಕಾಗಿಲ್ಲ. ನಮ್ಮ ತಮನ್ ನಮ್ಮ ತನುವನ್ನು ನಾವು ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ, ಇವತ್ತು ಸತ್ಯಕಾಮ ಲಾಡ್ಜ್ ಐವತ್ತು ವರ್ಷ ಪೂರ್ಣಗೊಂಡು ನೀವು ಗೋಲ್ಡನ್ ಜೂಬ್ಲಿ ಮಾಡಿಸ್ತಾ ಇದ್ದೀರಿ. ನಿಮಗೆಲ್ಲ ಒಳ್ಳೆಯದಾಗಲಿ ಮತ್ತು ಮನುಷ್ಯತ್ವಕ್ಕೆ ಬೆಲೆ ಕೊಡೋಣ. ಮೊಸರಿನ ಬೆಲೆಗಿಂತ ಮೊಸರಿನಲ್ಲಿರೋ ತುಪ್ಪಕ್ಕೆ ಬೆಲೆ ಜಾಸ್ತಿ, ಮನುಷ್ಯನಿಗಿಂತ ಮನುಷ್ಯನಲ್ಲಿರೋ ಸಂಸ್ಕಾರಕ್ಕೆ ಬೆಲೆ ಜಾಸ್ತಿ. ಆದ್ದರಿಂದ ಆ ಸಂಸ್ಕಾರವನ್ನು ನಾವು ಕಲಿಯೋಣ, ನಮ್ಮ ಮಕ್ಕಳಿಗೂ ಕಲಿಸೋಣ. ಮುಂದೆ ಮಹಾ ದಾರ್ಶನಿಕರು ಏನು ಬಿಟ್ಟೋಗಿದ್ದಾರೆ ದಾರಿಯಲ್ಲಿ ಹೇಳೋಣ. ಎಲ್ಲರಿಗೂ ಹೃದಯ ಇದೆ, ಆದರೆ ಎಲ್ಲರಿಗೂ ಹೃದಯವಂತಿಕೆ ಇಲ್ಲ, ಕೆಲವರಿಗೆ ಮಾತ್ರ ಇರೋದು. ಆ ಹೃದಯವಂತಿಕೆಯೇ ಕೆಲವರಿಗಿರೋರಲ್ಲಿ ನಾವು ಒಬ್ಬರಾಗೋಣ ಅಂತ ಹೇಳಿ ಇವತ್ತು ಯಾರ್ಯಾರು ಸತ್ಯಕಾಮ ಲಾಡ್ಜ್ಗೆ ಐವತ್ತು ವರ್ಷದಿಂದ ಶ್ರಮ ಪಟ್ಟಿದ್ದೀರಿ, ಈ ಒಂದು ಉತ್ಕೃಷ್ಟವಾದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ, ಅವರೆಲ್ಲರಿಗೂ ನನ್ನ ಅನಂತನ ವಂದನೆಗಳನ್ನು ಅರ್ಪಿಸ್ತೇನೆ. ಮತ್ತು ನಾನು ಆಗಲೇ ಹೇಳಿದೆ, ಈ ಒಂದು ಕಾರ್ಯಕ್ರಮಕ್ಕೆ ಸೂಕ್ತ ವ್ಯಕ್ತಿ ಅಲ್ಲದೆ ಇದ್ರೂ ಆ ಪ್ರೀತಿಯಿಂದ ನನ್ನ ಕರೆದು ಅವ್ರ ಪ್ರೀತಿಗೆ ನಾನು ಬಂದು ಇಲ್ಲಿ ಒಂದು ಕೆಲವು ಮಾತುಗಳನ್ನು ಆಡಲಿಕ್ಕೆ ನನಗೆ ಅವಕಾಶವನ್ನು ಕೊಟ್ಟಿದ್ದೀರಿ. ನಿಮಗೆಲ್ಲರಿಗೂ ವಂದಿಸಿ ನಾನು ಮುಗಿಸ್ತೇನೆ. ಮತ್ತು ನಿಮ್ಮೊಂದೊಂದರಲ್ಲಿ ಕ್ಷಮೆ ಕೇಳ್ತೇನೆ. ನನಗೆ ಆರೂವರೆ ಗಂಟೆಗೆ ಇನ್ನೊಂದು ಕಾರ್ಯಕ್ರಮ ಇದೆ, ನನಗೆ ಹೊರಡ್ತಾ ಇದ್ದೇನೆ, ನಾನು ಪೂರ್ತಿ ಇರಲಿಕ್ಕಾಗಲ್ಲ. ನಿಮ್ಮಲ್ಲಿ ಕ್ಷಮೆ ಕೇಳಿ ನಾನು ನಿರ್ಗಮಿಸ್ತಾ ಇದ್ದೇನೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.